Basic pronunciation rules in English, double O pronunciation rules in English. ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ನ ಪದಗಳಲ್ಲಿ ಡಬಲ್ ಓ ನ ಉಚ್ಚಾರವನ್ನು ನೋಡೋಣ. ಇಲ್ಲಿ ಇಂಗ್ಲೀಷಲ್ಲಿ ಭಾಳಷ್ಟು ರೀತಿಯಲ್ಲಿ ಉಚ್ಚಾರ ಆಗುತ್ತೆ. ಡಬಲ್ ಓ ಇಂದ ಅ ಉಚ್ಚಾರ ಆಗುತ್ತೆ. ಡಬಲ್ ಓದ ಕೆಲವು ಪದಗಳಲ್ಲಿ ಓ ಉಚ್ಚಾರ ಆಗುತ್ತೆ. ಡಬಲ್ ಓ ಕೆಲವು ಪದಗಳಲ್ಲಿ ಊ ಉಚ್ಚಾರ ಆಗುತ್ತೆ. ಕೆಲವುದರಲ್ಲಿ ಉ ಮತ್ತು ಓ. ಅಂದರೆ ಇದು ಕೆ ಅಕ್ಷರದಲ್ಲಿ ಉ. ಈಗ ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಇದು ಬ್ಲಡ್, ಫ್ಲಡ್, ಬ್ಲಡ್, ಫ್ಲಡ್. ಇಲ್ಲಿ ಅ ಉಚ್ಚಾರ ಬಂತು. ಕೆಲವು ಪದಗಳಲ್ಲಿ ಡಬಲ್ ಓದ ಉಚ್ಚಾರ ಉ ಅಂದಾಗುತ್ತದೆ, ಅಂದರೆ short U, U, short U. Food, foot, good, good, wood, wood, wool, wool. ಮತ್ತು ಕೆಲವು ಪದಗಳಲ್ಲಿ ಊ ಲಾಂಗ್ ವೊವೆಲ್ ಸೌಂಡ್ ಬರುತ್ತೆ ನೋಡಿ. Boost, boost, bloom, bloom, cool, cool, fool, fool, moon, moon, mood, mood, soon, soon, spoon, spoon, roof, roof, tool, tool, zoom, zoom, boot, boot, bone, bone, booth, booth, smooth, smooth, tooth, tooth. ಹಾಗೆ ಕೆಲವು ಇದರಲ್ಲಿ ಡೋರ್ನಲ್ಲಿ ಓ, door, D double O R, door. ಈಗ ಲಾಸ್ಟ್ಗೆ ಇಲ್ಲಿ ಕೆಲವು, ಅಂದರೆ ಪದಗಳಲ್ಲಿ ಕೆ ಲಾಸ್ಟ್ಗೆ ಯಾವ ಪದಗಳಲ್ಲಿ ಬರುತ್ತೆ, ಅದರಲ್ಲಿ ಓನ, ಡಬಲ್ ಓನ ಉಚ್ಚಾರ ಓ ಅಂತಾಗುತ್ತೆ. ಬುಕ್, ಈ ಪದದಲ್ಲಿ ಎಲ್ಲ ಪದಗಳಲ್ಲಿ ಕೆ ಕೊನೆಯಲ್ಲಿ ಬಂದಿದೆ, ಅಲ್ಲೆಲ್ಲನೂ ಉಚ್ಚಾರ ಉ ಅಂತಾಗುತ್ತೆ. Book, cook, book, cook, hook, hook, look, look, ಹಾಗೆ ಶುಕ್, ಶುಕ್. ವೀಕ್ಷಕರೇ, ಇಂಗ್ಲೀಷ್ ಹಾಗೆ ಕನ್ನಡ ಕಲಿಕೆಗೆ ಹಾಗೂ ಕನ್ನಡ ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಅದರಲ್ಲಿ Kannada reading and writing class, ಲರ್ನ್ kannada through English, ಹಾಗೆ learn English through kannada, learn kannada through Hindi, ಹೀಗೆ ಮತ್ತು ಎಂಬ್ರಾಯ್ಡ್ರಿ ಮತ್ತು ಸ್ಟೋರೀಸ್ ಬಗ್ಗೆ ಕೂಡ ಮಾಡಿದ್ದೇನೆ. ಹಾಗೆಯೇ ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟ ವಿಡಿಯೋಗಳು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ಇದು ಕಾಗುಣಿತ ಇಂಗ್ಲೀಷ್ ಆ್ಯಂಡ್ ಕನ್ನಡ ಮತ್ತು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕಾಗುಣಿತ ಬರೆದಿರೋದು, ಹಾಗೆ ಗ್ರಾಮರ್ ಮತ್ತು 2, 3, 4, 5 letter words kannada, ಒತ್ತಕ್ಷರ ಪದಗಳು, ಹಾಗೆ ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು ಹೇಗೆ, ಹಾಗೆ ಕನ್ನಡದಲ್ಲಿ ಕತೆ ಬರೆಯೋದು, ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ, ಇಂಗ್ಲೀಷ್ ವರ್ಡ್ಸ್ ಮೀನಿಂಗ್ ಅಂದರೆ ಇಂಗ್ಲೀಷ್ನ ಪದಗಳ ಅರ್ಥ ಕನ್ನಡದಲ್ಲಿ, ಹಾಗೆ ಕನ್ನಡ ಪದಗಳ ಅರ್ಥ ಇಂಗ್ಲೀಷ್ನಲ್ಲಿ, ಹಾಗೆ ಡೈಲಿ ಯೂಸ್ ಇಂಗ್ಲೀಷ್ ಸೆಂಟೆನ್ಸಸ್, ಹಾಗೆ ಟೆನ್ಸಸ್ ಬಗ್ಗೆ, ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಬಗ್ಗೆ, ಹಾಗೆ ಇಷ್ಟು ರೀತಿಯ ಒತ್ತಕ್ಷರ ಪದಗಳನ್ನು ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇನೆ. ಸುಮಾರು 250ಕ್ಕಿಂತ ಹೆಚ್ಚು ವಿಡಿಯೋಗಳಿದೆ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.